ಸ್ವಪ್ನ ಲೋಕದ ಸುಂದರಿಯಾಗಿ ಸರ್ವಾಂಗವನ್ನು ಸುಡುತ್ತಿರುವ ಸುಧಾಳ ಸೌಂದರ್ಯದ ಅರಮನೆ ಅಡಿಯಲ್ಲಿ ಕಾಲಿಟ್ಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ನನ್ನ ಕಾಮದ ಹಸುವಿನ ಹಕ್ಕಿಯಾಗಿ ನಕ್ಕು ನಡೆಯುತ್ತ ನನ್ನ ಕಣ್ಣ ಮುಂದೆ ತಿರುಗುತ್ತಿರುವ ಆ ಸುಧಾ ಈ ವಿಷಕಂಠನ ಸೆರೆಮನೆ ಇಲ್ಲಿ ಒಂದು ದಿನವಾದರೂ ಸತಿಯಾಗಿ ನನ್ನೊಂದಿಗೆ ಸರಸವಾಡಬೇಕೆನ್ನುವುದೇ ನನ್ನ ಛಲ. ಬಟ್ ಒನ್ ಕಂಡೀಷನ್, ನನ್ನ ಛಲವನ್ನು ಧಿಕ್ಕರಿಸಿ ಹಠ ಮಾಡುವ ಚಂಡಿ ಚಾಮುಂಡಿ ಆದರೆ ನನ್ನ ಘಟ ಉಳಿದ ಚಿಂತೆ ಇಲ್ಲ, ಅವಳ ಬಾಳಿನ ಬದುಕಿಗೆ ಬೆಂಕಿ ಹಚ್ಚಿ ತೇಡಿದೆ ತೇಡು ತೀರಿಸಿಕೊಳ್ಳಲೇ. ಆಲ್ ರೈಟ್, ಬಯಕೆ ಬೇಡಿದಾಗ ಬಾಲೆಯಾಗಿ ಬಂದು ನನ್ನ ಭಾವಗಳಲ್ಲಿ ಸರಸವಾಡಿ ಹೋಗುವ ಪ್ರೇಮ ಪ್ರೀತಿಗಾಗಿ ಬೇಕು. ಸಂಪತ್ತಿನ ಸುಪ್ಪತ್ತಿಗೆ ಮನೆ ಮರೆಯಲು ಸುಧಾ ನನ್ನ ಸತಿಯಾಗಬೇಕು. ಸುಧಾ ನನ್ನ ಸತಿಯಾದ ಮರುಕ್ಷಣವೇ ಪ್ರೇಮ ಪರಲೋಕಕ್ಕೆ ಪಯಣ.
ಹಲೋ ವಿಷ್ಕಂಠ್, ಇದೇನಿದು? ಏನೋ ಘನವಾದ ವಿಚಾರ ಮಾಡ್ತಾ ಹಾದಿ ಮೇಲೆ ನಿಂತಿರುವೆಯಲ್ಲ, ಯಾವುದ್ರ ಬಗ್ಗೆ ಚಿಂತೆ ಮಾಡ್ತಾ ಇದ್ದೀರಾ?
ಪ್ರೇಮ, ನನ್ನ ಜೀವನದಲ್ಲಿ ಬೇರೆ ಯಾವ ಚಿಂತೆ ಇದೆ? ನಾನು ಚಿಂತೆ ಮಾಡೋದು ನಿನ್ನೊಬ್ಬಳ ಬಗ್ಗೆ. ಬೆಳಗಾದರೆ ಸಾಕು, ನಾ ನೋಡುತ್ತಿರುವ ಕಂಗಳ ಕಿರಣಗಳಲ್ಲಿ ನೀನೇ ತುಂಬಿಕೊಂಡಿರು. ಒಂದಿನವಾದರೂ ಈ ನಿನ್ನ ಮುಖ ನೋಡದೆ ಹೋದರೆ ಅಂದು ನಾನು ಕತ್ತಲೆಯಲ್ಲಿ ಕಾಲ ಕಳೆದಂತೆ ಆಗುತ್ತದೆ. ಇಷ್ಟರ ಮೇಲೆ ನೀನು ಅರ್ಥ ಮಾಡಿಕೋ ನಾನು ಯಾವುದ್ರ ಬಗ್ಗೆ ಚಿಂತೆ ಮಾಡ್ತೀನಿ ಅನ್ನೋದು.
ನೀವು ಹೇಳುವ ಮಾತಿನ ಶೈಲಿನ ನೋಡಿದ್ರೆ ಪ್ರತಿಯೊಂದು ಹೆಣ್ಣಿಗೂ ಮದುವೆಗೆ ಮುಂಚೆ ಹೇಳುವ ಮಾತು ಹೇಳಿ ಇದೇ ರೀತಿ ಪಾರಾಗಿ ಹೋಗ್ತಾನೆ. ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೇನೆ. ದಿನ ಬೆಳಗಾದ್ರೆ ನಿನ್ನ ಮುಖ ನೋಡದೆ ನಾನು ಕಾಲ ಕಳೆಯೋದಿಲ್ಲ. ನಿನಗಾಗಿ ಪ್ರಾಣ ಕೊಡಲು ಸಿದ್ಧನಿದ್ದೇನೆ, ಹಾಗೆ ಹೀಗೆ ಅಂತ ಹೇಳ್ತಾ ಒಂದು ದಿನ ಅವಳಿಗೆ ಮುಖ ತೋರಿಸ್ದೆ ಹಾಗೆ ಓಡ್ ಹೋಗ್ತಾನೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಆ ರೀತಿ ನಮ್ಮ ಪ್ರೇಮ ಆಗ್ಬಾರ್ದು ಅಲ್ವಾ? ನಾವಿಬ್ರು ಪ್ರೀತಿ ಮಾಡಿದ್ದಕ್ಕೆ ಒಂದು ಬೆಲೆ ಬೇಡವಾ? ಒಂದು ಗಂಡು ಒಂದು ಹೆಣ್ಣಿಗೆ ಪ್ರೀತಿಗೆ ಪ್ರಮುಖವಾದ ಸ್ಥಾನ ಸಿಗೋದು ಬೇಡವಾ?
ಪ್ರೇಮ, ನಾನು ನಿನ್ನನ್ನು ಪ್ರೀತಿಸುತ್ತಿರುವುದು ಕೃತಕವೆಂದು ನಂಬಿಕೊಂಡಿರುವೆ.
ಕೃತಕವೋ ಸತ್ಯವೋ ನಾನು ಅಷ್ಟೊಂದು ಅರ್ಥಕೊಂಡಿಲ್ಲ. ನೋಡು, ಒಂದು ಹೆಣ್ಣಿನ ಪ್ರಾಯದಲ್ಲಿ ಗಂಡಿನ ಪ್ರಾಯ ಬಯಸುವಂತೆ ನಾನು ಕೂಡ ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ನೀವು ಒಳ್ಳೆಯವರು ಅಂತ ತುಂಬಾ ನಂಬ್ಕೊಂಡಿದ್ದೀನಿ. ಹೆಣ್ಣಿಗೆ ಶೃಂಗಾರವಾದ ವಸ್ತು ಶೀಲ. ಆ ಶೀಲವೆಂಬ ಹಾಲಿನಲ್ಲಿ ನೀವೀಗಾಗ್ಲೇ ಹೆಪ್ಪು ಹಾಕಿದ್ದೀರಾ. ಆ ಹೆಪ್ಪು ಹಾಕಿದ ಹಾಲನ್ನು ಹಾದಿ ಪಾಲು ಮಾಡದೆ ನಿಮ್ಮ ಮನೆ ತುಂಬಿಸ್ಕೊಳ್ತೀರಿ ಅನ್ನೋದೇ ನನ್ನ ಪ್ರಾರ್ಥನೆ.
ಪ್ರೇಮ, ನನ್ನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂತ ಬೇಡಿಕೆ ನಿನ್ನಲ್ಲಿ ಏಕೆ ಬರಬೇಕು? ನಾನು ನಿನಗಾಗಿ ಹುಟ್ಟಿದವನು. ನಿನ್ನ ಪ್ರೀತಿಯಲ್ಲಿ ನಾವಿಕನಾಗಿ ನಿನ್ನ ಕೈ ಹಿಡಿಯುವ ಗಂಡ ನಾನು. ನನ್ನಲ್ಲಿ ಎಳ್ಳಷ್ಟು ಸಂಶಯ ಪಡಬೇಡ. ಈ ಜಗದಲ್ಲಿ ಸೂರ್ಯ ಚಂದ್ರರು ಬದಲಾಗಬಹುದು, ಆದ್ರೆ ನಾನು ನಿನ್ನ ಮೇಲಿಟ್ಟಿರುವ ಪ್ರೀತಿ ಎಂದಿಗೂ ಬದಲಾಗುವುದಿಲ್ಲ. ಒಂದು ಕಾರ್ಯಕ್ಕಾಗಿ ನಿನ್ನನ್ನು ತಡೆದಿದ್ದೇನೆ. ಆ ಕಾರ್ಯ ಮುಗಿದ ತಕ್ಷಣ ನಿನ್ನ ಮಂಗಲ ಕಾರ್ಯ ನಾನೇ ಮಾಡುತ್ತೇನೆ.
ವಿಷ್ಕಂಠ, ನಮ್ಮಿಬ್ಬರ ಮದುವೆ ಮುಗಿದ್ಮೇಲೆ ನೀವಂದುಕೊಂಡಿರುವ ಕಾರ್ಯವನ್ನು ಮುಗಿಸ್ಬೋದಲ್ವೇ?
ಮುಗಿಸುವುದಾಗಿತ್ತು, ಆದ್ರೆ ನಾನೊಂದು ದೇವರಿಗೆ ಹರಕೆ ಹೊತ್ತಿದ್ದೇನೆ. ಆ ಹರಕೆ ಮುಗಿದ ತಕ್ಷಣ ನಿನ್ನ ಮಂಗಲ ಕಾರ್ಯ ಮುಗಿಸುತ್ತೇನೆ.
ವಿಷ್ಕಂಠ, ನೀವು ಹೊತ್ತ ಹರಕೆಯಿಂದ ನಿಮಗೆ ಒಳ್ಳೇದಾಗೋದಾದ್ರೆ ನಮ್ಮ ಮದುವೆ ಸ್ವಲ್ಪ ದಿನ ಮುಂದೆ ಹೋದ್ರೂ ಚಿಂತೆ ಇಲ್ಲ. ಆದ್ರೆ ನಿಮ್ಮ ಮನಸ್ಸಿನಲ್ಲಿರುವ ಕಾರ್ಯ ಮೊದಲು ಮುಗಿಬೇಕು. ನಿಮ್ಮ ಕಾರ್ಯಕ್ಕೆ ಯಶಸ್ವಿ ಸಿಗ್ಲಿ ಅಂತ ನನ್ನ ಹಾರೈಕೆ.
ನಿನ್ನ ಹಾರೈಕೆ ಕೃಪೆಯಿಂದ ನಾನು ಗುರಿ ಮುಟ್ಟುವುದಾದರೆ ಸ್ವರ್ಗ ಲೋಕದಲ್ಲಿ ನೀನು ಮಹಾರಾಣಿಯಾಗಿ ಮೆರಿಬಹುದು.
ಏನ್ ಹೇಳ್ತಾ ಇದೆಯಾ ವಿಷ್ಕಂಠ? ಹಾಗಾದ್ರೆ ಇದೆಲ್ಲ ಆಗೋದಕ್ಕೆ ಹೇಗ್ ಸಾಧ್ಯ? ನೀವು ಕಟ್ಟಿಕೊಂಡಿರುವ ಹರಕೆ ಆದ್ರೂ ಯಾವುದು?
ಛೇ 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 ಛೇ. ಮತ್ತೊಬ್ಬರಿಗೆ ಹೇಳಬಾರ್ದು ಅನ್ನುವುದೇ ನನ್ನ ಅಭಿಲಾಷೆ. ದೇವರಿಗೆ ಹರಕೆ ಮುಟ್ಟಿಸಿದ ದಿವಸ ನೀನು ಸ್ವರ್ಗದಲ್ಲಿ ಹಾಯಾಗಿ ಕಾಲ ಕಳೆದು.
ಹೌದಾ?
ಖಂಡಿತವಾಗಿ ಇದರಲ್ಲಿ ಎಳ್ಳಷ್ಟು ಸಂಶಯ ಬೇಡ.
ಸ್ವರ್ಗಲೋಕ ಅಂತ ಹೇಳ್ತಾ ಇದ್ದೀರಾ? ಯಾವ ಸ್ವರ್ಗಲೋಕ?
ಈ ವಿಷಕಂಠ ನಿನಗಾಗಿ ಒಂದು ಅರಮನೆ ಕಟ್ಟಿಸ್ತಾ ಇದ್ದಾನೆ. ಆ ಅರಮನೆಯಲ್ಲಿ ಸ್ವರ್ಗಕ್ಕಿಂತಲೂ ಮಿಗಿಲವಾಗಿದೆ. ಆ ಸ್ವರ್ಗ ಲೋಕದಲ್ಲಿ ನೀನು ಮಹಾರಾಣಿಯಾಗಿ ಮೆರಿಬಹುದು ಅಂತ ಹೇಳಿದ್ದೆ.
ಓಹೋ, ಈಗ ನಾನೆಲ್ಲೋ ಸ್ವರ್ಗಲೋಕ ಅಂದ್ರಲ್ಲ, ನನ್ನನ್ನು ಎಲ್ಲಿ ಸೀದಾ ಯಮಲೋಕಕ್ಕೆ ಕಳಿಸ್ತೀರೋ ಅಂತ ಭಯ ಪಟ್ಟಿದ್ದೆ.
ಏ ಹುಚ್ಚಿ, ನಿನ್ನನ್ನು ಕಳೆದುಕೊಂಡು ನಾನು ಬದುಕಬಹುದಾ? ನೀನು ಈ ಭೂಮಿ ಮೇಲೆ ಇರದೆ ಹೋದರೆ ಖಂಡಿತವಾಗಿ ಒಂದು ಕ್ಷಣ ನಾನು ಬದುಕಲಾರೆ.
ವಿಶ್ಕಂಠ, ಒಂದ್ ವೇಳೆ ಮದ್ವೆಗೆ ಮುಂಚೆ ನಾನು ಸತ್ತು ಹೋದ್ರೆ ನೀವು ನನ್ ಜೊತೆ ಬರ್ತೀರಾ?
ಛೇ! ನನ್ನ ಪ್ರೇಮ ಪರೀಕ್ಷೆ ಮಾಡಬೇಕೆಂಬ ಹಂಬಲ ನಿನ್ನಲ್ಲಿದ್ದರೆ ಇವತ್ತೇ ನಿನ್ನ ಕೈಯಾರೆ ವಿಷ ಕೊಟ್ಟು ನೋಡು. ನಿನಗಾಗಿ ನನ್ನ ಪ್ರಾಣ ಕೊಟ್ಟು ಪವಿತ್ರ ಪ್ರೇಮ ಎಂದು ಹೆಸರು ಪಡೆದುಕೊಳ್ಳುತ್ತೇನೆ. ನಿನಗಾಗಿ ನಾನು ಬೇಕಾದ ತ್ಯಾಗ ಮಾಡಲು ಸದಾ ಸಿದ್ಧ ಪ್ರೇಮ.
ವಿಶ್ಕಂಠ, ಎಂತ ಪವಿತ್ರವಾದ ವಿಶಾಲ ಹೃದಯ ನಿಮ್ಮದು. ನನಗಾಗಿ ಪ್ರಾಣ ಕೊಡಲು ಸಿದ್ಧರಿದ್ದೀರಿ ಅಂದ ಮೇಲೆ ಈ ದೇಹ ನಿಮಗಾಗಿ ಮೀಸಲು. ನೋಡಿ, ನೀವು ತಾಳಿ ಕಟ್ಟೋದು 4 ದಿನ ಮುಂಚೆ ಹೋದ್ರೂ ಚಿಂತೆ ಇಲ್ಲ. ನಾಳೆ ನೀವು ತಾಳಿ ಕಟ್ತಿರಲ್ಲ, ನೀವು ತಾಳಿ ಕಟ್ಟಿಂದ ನಿಮ್ಮ ಪ್ರೀತಿ ಎಂತದ್ದು ಅಂತ ನನ್ಗೆ ಅರ್ಥ ಆಗುತ್ತೆ. ಮತ್ತೊಂದು ಜನ್ಮ ಅಂತ ಇದ್ರೆ ನಿಮ್ಮ ಪ್ರೇಮಿಯಾಗಿ ಹುಟ್ಟಿ ಬರ್ಬೇಕು ಅಂತ ಆ ದೇವ್ರ ಹತ್ರ ಹರಕೆ ಕಟ್ಕೋತೀನಿ ನಾನು.
ಪ್ರೇಮ, ಮೊದಲು ನನ್ನ ಹರಕೆ ಯಾರ್ಯಾರಿಗೆ ಎಲ್ಲೆಲ್ಲಿಗೆ ಮುಟ್ಟಿಸಬೇಕು ಅಲ್ಲೆಲ್ಲಿಗೆ ಮುಟ್ಟಿಸ್ತೇನೆ. ನನ್ನ ಹರಕೆ ಮುಟ್ಟಿದ ತಕ್ಷಣ ನಿಮ್ಮ ಹರಕೆ ದೇವರಲ್ಲಿ ಪ್ರಾರಂಭವಾಗುತ್ತೆ.
ಹಾಗೆ ಆಗ್ಲಿ ವಿಷಕಂಠ. ನಿಮ್ಮ ಸಂತೋಷದ ಸಾಗರದಲ್ಲಿ ನಿಮ್ಮ ಸತಿಯಾಗಿ, ನಿಮ್ಮ ಬಾಳಿನುದ್ದಕ್ಕೂ ನಿಮ್ಮ ಹೆಂಡತಿಯಾಗಿ ನಕ್ಕು ನಲಿಬೇಕನ್ನೋದೇ ನನ್ನ ಆಸೆ. ಬಟ್ ಮೊದಲು ನೀವು ಅಂದುಕೊಂಡ ಕಾರ್ಯ ಮುಗಿಬೇಕು.
ನಿನ್ನ ಕಾರ್ಯ ಮುಗಿದ ತಕ್ಷಣ ನಿನಗೊಂದು ದಾರಿ ತೋರಿಸ್ಬೇಕೆನ್ನುವುದೇ ನನ್ನ ಗುರಿ.
ನೋಡಿ, ಮತ್ತೆ ನಿಮ್ಮ ಕಾರ್ಯದಲ್ಲಿ ನಿಮ್ಮ ಗುರಿಯಲ್ಲಿ ನಾನು ಕುರಿಮರಿ ಆಗ್ಬಾರ್ದು.
ಛೇ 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 ಛೇ, ನೀನು ಕುರಿಮರಿ ಆಗಲ್ಲ, ನಾನು ತೋಳನು ಅಥವಾ ಕಟುಕನು.
ಛೇ, ಹಾಗಂದವ್ರು ಯಾರು? ನೀವು ತೋಳನೂ ಅಲ್ಲ, ಕಟುಕನೂ ಅಲ್ಲ. ಈ ಕುರಿಮರಿ ಕಾಯುವ ಕುರುಬ ನೀವು. ನೋಡ್ ಮತ್ತೆ, ಈ ಕುರಿಮರಿಯನ್ನು ಯಾರಾದ್ರೂ ಕದ್ದುಕೊಂಡು ಹೋಗಿದ್ದಾರೆ.
ಏ, ಇದು ಬಹಳ ಜೋಪಾನವಾದ ಸ್ಥಳದಲ್ಲಿ ಇಟ್ಟಿದ್ದೀನಿ.
ಜೋಕೆಯಿಂದಿರಿ. ಎಲ್ಲಿಟ್ಟಿದ್ದೀರಾ?
ಇಲ್ಲಿ ಇಲ್ಲಿ.
ಎಲ್ಲಿ? ಛೀ, ಹೋಗಿ ಅಪ್ಪ, ತುಂಬಾ ತುಂಟ್ರು ನೀವು.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನ ನೀನೇನ ನೀನೇನ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗೆ, ಬಲ್ಲೇನ ಬಲ್ಲೇನ ಬಲ್ಲೇನ. ಕನಸು ಕೈಗೂಡಲಿ, ನಮ್ಮ ಎದೆಗೂಡಲಿ, ನಾಳೆ ನಮದಾಗಲಿ ಎಲ್ಲ ಹೆಜ್ಜೆಯಲ್ಲಿ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗೆ, ಬಲ್ಲೆನಾ ಬಲ್ಲೆನಾ ಬಲ್ಲೆನಾ.
ಮಂಜು ಬೆಳ್ಳಿ ಮಂಜಿನಲ್ಲಿ ಪ್ರೀತಿ ಪಂಜು ಹಂಚು ಅಂತೂ ನಿನ್ನ ಪ್ರತಿಸ್ಪರ್ಶ.
ಸುತ್ತಮುತ್ತ ಗಾಳಿಗತ್ತ ನಿನ್ನ ಚಿತ್ರ ಬೆಳಕು ಅಂತೂ ನಿನ್ನ ಪ್ರತಿ ನಿಮಿಷ.
ನೂರು ಸೌಂದರ್ಯ ನಿನದಾಗಲಿ, ನೋಡು ಆನಂದ ನನಗಾಗಲಿ.
ನಿನ್ನ ಸಂಗೀತಕ್ಕೆ ಜೀವ ಸ್ವರವಾಗುವೆ.
ನಿನ್ನ ಸಂಬಂಧಕ್ಕೆ ನಿತ್ಯ ನೆರಳಾಗುವೆ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನ ನೀನೇನ ನೀನೇನ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗೆ, ಬಲ್ಲೇನ ಬಲ್ಲೇನ ಬಲ್ಲೇನ. ಈ ತಿರುಗೋ ಭೂಮಿಗೊಂದು ಹಳೆ ಪಟ್ಟಿ ಕಟ್ಟಿ ನಮ್ಮ ಹೆಸರಲ್ಲಿ ಬರೆಯೋಣ.
ಪ್ರೀತಿಯ ಭೂಷಣ ಗುಡಿಸಿ ಮೆಲ್ಲ ನಮ್ಮ ಹೃದಯಕ್ಕೆ ಎಲ್ಲಿ ಹೂಡಿಸೋಣ.
ನಿನ್ನ ಮಾತಿಗೆ ಇನಿಯಾಗುವೆ, ನಿನ್ನ ಪ್ರೀತಿಗೆ ಋಣಿಯಾಗುವೆ. ಪ್ರೇಮ ಕಾವೇರಿಯೇ, ನೀನೆ ನನ್ನ ಯೌವನ.
ಹೃದಯದ ಯಾತ್ರೆಯೇ ನೀನೆ ನನ್ನ ಜೀವನ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನ ನೀನೇನ ನೀನೇನ. ಓ ಜೀವಕ್ಕಿಂತ ನಿನ್ನ ಪ್ರೀತಿ ಹೆಚ್ಚು ನಂಗೆ, ಬಲ್ಲೇನ ಬಲ್ಲೇನ ಬಲ್ಲೇನ. ಬರಕು ಕೈಗೂಡಲಿ, ನಮ್ಮ ಎದೆಗೂಡಲಿ, ನಾಳೆ ನಮದಾಗಲಿ ಎಲ್ಲ ಹೆಜ್ಜೆಯಲ್ಲಿ.
ವಿಷ್ಕಂಠ್, ನಾನ್ ಬಂದು ತುಂಬಾ ಹೊತ್ತಾಯ್ತು. ನಾನಿನ್ ಹೋಗ್ ಬರ್ಲಾ? ಬಾಯ್.
ಸ್ವರ್ಗ ಲೋಕದಲ್ಲಿ ಕಾಲ ಕಳಿಬೇಕೆಂಬ ಈ ಹುಚ್ಚು ಕುರಿಗೆ ಈ ಕಟುಕನ ಮಾತಿನ ಮಂತ್ರದ ತತ್ವಗಳೇ ಅರ್ಥವಾಗಲಿಲ್ಲ. ಪ್ರೀತಿಯ ಹುಲ್ಲನ್ನು ತಿಂದು ತಿರುಗಾಡದಷ್ಟು ಈ ಕಟುಕನಿಗೆ ಲಾಭ. ನನ್ನ ಸಲ್ಲಾಪ ನಿನ್ನ ಸಂಸಾರ ದಾರಿ ದೀಪವಾಗಬೇಕೆಂದು ನೀನು ಕನಸು ಕಟ್ಟಿದರೆ ತಿರುಕನೊಬ್ಬ ನಿದ್ದೆಗಳಲ್ಲಿ ಸಿಂಹಾಸನದಲ್ಲಿ ಕುಳಿತಂತೆ ಸರಿ. ಲೇ ಪ್ರೇಮ, ಒಂದು ಸಲ ಎಲುಬು ಕಡದ ನಾಯಿ ಮತ್ತೊಂದು ಸಲಕ್ಕೆ ಮಾಂಸದ ಮುದ್ದಿಗೆ ಆಸೆ ಪಡುತ್ತದೆ ಎಂಬುದು ನಿನ್ನಂತ ಹುಚ್ಚು ಹೆಣ್ಣಿಗೆ ಏನು ಗೊತ್ತು? ನನ್ನ ಕಣ್ಣಿಗೆ ಈಗ ಸುಧಾ ಮೋಸದ ಮುದ್ದಿಯ ಹಾಗೆ, ನೀನು ಬರೇ ಎಲುಬು. ಈ ಎಲುಬು ಕಡದ ನಾಯಿ ಕಡಿವಾಣ ಹಾಕಿ ನಿನ್ನ ಬಂಧನದಲ್ಲಿ ಇಟ್ಟುಕೊಂಡಿದರೆ ನೀನು ಬುದ್ಧಿವಂತ ಹೆಣ್ಣೆಂದು ನಾನು ಚಪ್ಪಾಳೆ ತಟ್ಟುತ್ತಿದ್ದೆ. ಮುಂದೊಂದು ದಿನ ನಿನ್ನ ಕೆಟ್ಟ ಬಾಳ್ವೆ ನೋಡಿ ಈ ಜನರ ಕೈಯಿಂದ ನೀನು ಚಪ್ಪಾಳಿ ಕಟ್ಟಿಸಿಕೊಳ್ಳುವಿ, ಇವಳೆಂತ ಹುಚ್ಚು ಹೆಣ್ಣೆಂದು.